ಹೊಸ ವರ್ಷದಲ್ಲಿ ಸೌಂಡ್ ಜಾಸ್ತಿ ಕೊಡ್ಬೇಡ. ಆಮೇಲೆ ಒಂದೆರಡು ಸ್ಟೆಪ್ ಹಾಕ್ಬೇಕಂತೆ.
ಅವೆಲ್ಲ ಹೇಳ್ಬಾರ್ದು.
ಇನ್ನೊಂದ್ ಮದ್ವೆ ಗಿದ್ವೆ ಆಗ್ತೀಯಾ ಹೆಂಗೆ? ಏನೋ ಒಂದ್ ಕಳ್ತನ ಮಾಡ್ಬೇಕು ನಾವ್ ಇವಾಗ. ಬಾ, ವರ್ಷ ಪೂರ್ತಿ ಸೋಂಬೇರಿ ಆಗ್ತೀಯಾ?
ವರ್ಷ ಪೂರ್ತಿ ಸಗಣಿ ತೋರ್ಕೊಂಡು
ಹೊಸ ವರ್ಷದ ದಿನ ಸಗಣಿಗೆ ಹುಡುಕಾಟ. ಹಾಯ್ ಗೌರಮ್ಮ, ಸ್ವಲ್ಪ ಸಗಣಿ ಕೊಡ್ತೀರಾ? ಹೊಸ ವರ್ಷಕ್ಕೆ ಮಧುರಮ್ಮ ಬಂದೈತೆ ನಮ್ಗೆ. rangoli ನೋಡಕ್ ಕರ್ದಿದ್ದು ಶಿವಕುಮಾರ. ವರ್ಷ ಪೂರ್ತಿ ಕೆಲಸ ಮಾಡ್ಬೇಕಾಗ್ತೈತೆ ಫ್ರೆಂಡ್ಸ್, ಇವತ್ತು ಕೆಲ್ಸಕ್ಕೆ ಹೋಗ್ಬಿಟ್ರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ್ದಕ್ಕೆ ತಥಾಸ್ತು ಅನ್ಲಿ ಅನ್ಬಿಟ್ಟು ಇಪ್ಪತ್ತು ಅಪ್ಲಿಕೇಶನ್ ಹಾಕಿದೀನಿ ಫ್ರೆಂಡ್ಸ್. ಹೆಂಡತಿ ತಿಂದ್ಲಾ ಬಿಟ್ಲಾ ಏನು ಕೇಳಲ್ಲ. ಹೊಸ ವರ್ಷದಲ್ಲಿ ಬಾಯಿ ಸುಡೋ ಪ್ಲಾನಾ? ಚೇಂಜ್ ಮಾಡ್ಕೋಬೇಕಂದ್ರೆ ಚೇಂಜ್ ಆಗ್ತೀನಿ. ಮಾತಾಡೋದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾವ್ರೆ ನಮ್ ಫ್ರೆಂಡ್ಸ್ ಎಲ್ರು. ಬಾರೇ, ನಿಮ್ಮೂರಲ್ಲಿ ಎಲ್ಲರೂ ಅಭ್ಯಾಸ ಆಗ್ಬಿಟ್ಟಿದ್ಯಾ ನೀನು? ಅದಕ್ಕೆ ನಿಮ್ಮಲ್ಲಿ ಮೈಕ್ ತಗೊಂಡು ಫಿಕ್ಸ್ ಮಾಡ್ಬಿಡ್ತೀನಿ, ಪರ್ಮನೆಂಟ್ ಆಗಿ ಬಿಚ್ಚಲೇಬಾರ್ದು. ತಮಿಳ್ ಮುದ್ದೆ ಸೂಪರ್ ಇಷ್ಟ ಫ್ರೆಂಡ್ಸ್ ನನಗೆ. ಏಂಜಲ್ ಡ್ರೆಸ್ ಅಂತ ಕರಿತೀನಿ ಇದನ್ನೆಲ್ಲ. ಫುಲ್ ಜೀವನದಲ್ಲಿ ಒಂದ್ಸಲ ಆದ್ರೂ ಹಾಕೋಬೇಕು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಹೊಸ ವರ್ಷದ ಮೊದಲನೇ ವಿಡಿಯೋ ಫ್ರೆಂಡ್ಸ್ ಇದು. ಫುಲ್ ಖುಷಿಯಾಗಿದೆ. ಹೊಸ ವರ್ಷಕ್ಕೆ ನಾನೇನು ಪ್ರಿಪ್ರೇಷನ್ ಏನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನೆನ್ನೆ ಭಾನುವಾರ ಆಗಿದ್ರಿಂದ ಫುಲ್ಲು ರೆಸ್ಟ್ ಮಾಡಿದೆ. ಅದ್ರ ಜೊತೆಗೆ ಬಟ್ಟೆಗಳೆಲ್ಲ ಇದ್ವಲ್ಲ, ಅವೆಲ್ಲ ವಾಶ್ ಮಾಡಾಕೊಂಡೆ. ಎಲ್ಲರೂ ಹೊಸ ವರ್ಷ ಅಂದರೆ ರಾತ್ರಿನೇ rangoli ಹಾಕಿ ಹೆಣ್ಮಕ್ಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ನಮ್ಮ ಮನೆ ಹತ್ರ ರಾತ್ರಿ ಹೊತ್ತು rangoli ಹಾಕೋಕ್ಕಾಗಲ್ಲ ಫ್ರೆಂಡ್ಸ್. ವಾತಾವರಣ ಜಾಸ್ತಿ ಕತ್ಲೆ ಕತ್ಲೆ ಇರುತ್ತೆ ಮತ್ತು ಸೊಳ್ಳೆಗಳ ಕಾಟ. ಹಂಗಾಗಿ ಈಗ ಬೆಳಗ್ಗೆ ಎದ್ದು ನನ್ನ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ rangoli ಹಾಕೊಂಡು ಹೊಸ ವರ್ಷ ಸ್ಟಾರ್ಟ್ ಮಾಡ್ಬೇಕು ಫ್ರೆಂಡ್ಸ್. ನಮಗೆ ಹೊಸ ವರ್ಷ ಅಂದರೆ ಎಲ್ಲೂ ಹೊರಗಡೆ ಹೋಗೋದು ಅದು ಇದು ಏನಿರಲ್ಲ ಫ್ರೆಂಡ್ಸ್. ಮನೇಲಿ ದೇವ್ರ ಪೂಜೆ ಮಾಡಿಬಿಟ್ರೆ ಅದೇ ಹೊಸ ವರ್ಷ. ದೇವಸ್ಥಾನಕ್ಕಾದ್ರೂ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ನಾವು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ಕೆಲಸ ಇರುತ್ತೆ. ಶಿವ ಫುಲ್ ಬ್ಯುಸಿ ಫ್ರೆಂಡ್ಸ್, ಶಿವನೇ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ಹಂಗಾಗಿ ಸ್ವಲ್ಪ ಸೌಂಡ್ ಕಡಿಮೆ ಕೊಡಪ್ಪಿ. ಹೊಸ ವರ್ಷದಲ್ಲಿ ಸೌಂಡ್ ಜಾಸ್ತಿ ಕೊಡ್ಬೇಡ, ಸೌಂಡ್ ಕಡಿಮೆ ಕೊಡು. ಸೋ ಮಚ್ ಡಿಸ್ಟರ್ಬೆನ್ಸ್ ಶಿವಕುಮಾರಿಂದ ಫ್ರೆಂಡ್ಸ್. ಹ್ಯಾಪಿ ಹೊಸ ವರ್ಷಕ್ಕೆ ವಿಶ್ ಮಾಡು. ಹಂಗಲ್ಲ, ಹೊಸ ವರ್ಷಕ್ಕೆ.
ಹೊಸ ಹೊಸ ಆರ್ಥಿಕ ಶುಭಾಶಯಗಳು.
ಹಂಗಂದ್ರೆ ಬಾಯಿ ಮಾತಾಡ್ಸ್ಬೇಡ್ರಿ ನನ್ನನ್ನ ಅಂತನಾ?
ಹ್ಮ್
ಬೆಳಕಿಗೆ ಬಂದೇಳು, ಕತ್ಲೆ ಕಾಣಿಸ್ತಾ ಇಲ್ಲ. ಯಾ ಸ್ಟಾರ್ಟ್
ಏನ್ ಮಾಡ್ಲಿ ಏನಂದೆ?
ಡ್ಯಾನ್ಸ್ ಮಾಡೊಂದು,
ಹೊಸ ವರ್ಷದ ಶುಭಾಶಯಗಳು.
ಆಮೇಲೆ ಒಂದೆರಡು ಸ್ಟೆಪ್ ಹಾಕ್ಬೇಕಂತೆ.
<laughs> No, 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 no.
ಶಿವಾಗ ಹೊಸ ವರ್ಷ ಆದ್ರೂ ಒಂದೇ, ಹಳೆ ವರ್ಷ ಆದ್ರೂ ಒಂದೇ, ಸಂಕ್ರಾಂತಿ ಒಂದೇ, ಯುಗಾದಿನೂ ಒಂದೇ. ಹಿಂಗೇ ಟಿವಿ ನ್ಯೂಸಲ್ಲಿ ನೋಡ್ಕೊಂಡು ನೋಡ್ಕೊಂಡು ನ್ಯೂಸೇ ದೊಡ್ಡ ಸೆಲೆಬ್ರೇಷನ್ ಫ್ರೆಂಡ್ಸ್ ಶಿವಾಗೆ. ಅಪ್ಪ ಬೆಳಗ್ಗೆದು ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ, ಹಿಂಗೆ ಆಗೋದು ಫ್ರೆಂಡ್ಸ್. ರಾತ್ ನೆನ್ನೆ ಬೇರೆ ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಆರೂವರೆವರೆಗೂ, ಸಂಜೆ ಆರೂವರೆವರೆಗೂ ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಕೋಲ್ಡ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಹೊಸ ವರ್ಷದಲ್ಲಿ ಬೇಜಾರು ಫ್ರೆಂಡ್ಸ್ ನನಗಂತೂ. ಅಪ್ಪಿ ಹೊಸ ವರ್ಷಕ್ಕೆ ಎಲ್ಲಿ ಏನು ಸೆಲೆಬ್ರೇಷನ್ ನಮ್ಮದು?
ಆಕಾಶಕ್ಕೆ ಹೋಗ್ತದ್ರಪ್ಪೆ.
ಆಕಾಶಕ್ಕೆ ಹೋಗ್ತಾ ಇರ್ತಾವ ಅವಾಗ ಅವಾಗ, ಬಿಡು ಅದು ಬಿಡು, ನ್ಯೂಸ್ ಬಿಡಪ್ಪಿ.
ಹೊಸ ವರ್ಷಕ್ಕೆ ಮುದ್ದೆ ಇದು ಕಳಿಸೋದು,
ಹ್ಞೂ, ಆಮೇಲೆ ಅಷ್ಟೇನಾ? Cake cutting
cake cutting
ಆರು ವರ್ಷದಿಂದ ಬರೋ ವರ್ಷ ಕೇಕ್ ಕಟ್ ಮಾಡೋಣ, ಹೊಸ ವರ್ಷಕ್ಕೆ ಬರೋ ವರ್ಷ ಕೇಕ್ ಕಟ್ ಮಾಡೋಣ. ಇದಾಯ್ತು ಫ್ರೆಂಡ್ಸ್, ಕೇಕ್ ಕಟ್ ಮಾಡಿದ್ದಿಲ್ಲ ಏನೂ ಇಲ್ಲ ಅಷ್ಟು. ಅದಕ್ಕೂ ನನಗೆ ಕನ್ಫ್ಯೂಸ್ ಆಗೈತೆ, ಈ ಜನ್ಮಕ್ಕೆ ನಾನು ಹೊಸ ವರ್ಷಕ್ಕೆ ಕೇಕ್ ಕಟ್ ಮಾಡ್ತೀನಿ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ ಫ್ರೆಂಡ್ಸ್ ನನಗೆ. ನೋಡೋಣ ಬರೋ ವರ್ಷ ಆದರೆ ಕಟ್ ಮಾಡೋದು. ಫ್ರೆಂಡ್ಸ್ ನಾನು ಬೆಳಗ್ಗೆನೇ ಅಡುಗೆ ಮಾಡಿಟ್ಬಿಟ್ಟೆ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ. ಯಾಕಂದರೆ ಹಸ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಶಿವ ಬೇರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ನಾನು ಹೋಗ್ಬೇಕು ಫ್ರೆಂಡ್ಸ್. ಸ್ವಲ್ಪ ಮನೆ ಕ್ಲೀನಿಂಗು ಅದಿದು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗಬೇಕು. ಅದಕ್ಕೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮುದ್ದೆ ಮಾಡಿಟ್ಬಿಟ್ಟೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಅದೇ ಕೆಲಸ ಮಾಡಿದೆ ನಾನು. ಆಮೇಲೆ ಮನೆ ಕ್ಲೀನಿಂಗು, ಪೂಜೆ, ಆಮೇಲೆ ಏನೇನಿದೆಯೋ ಅದೆಲ್ಲ ಇಟ್ಕೊಳ್ಳೋಣ. ಒಂದು ಸ್ವೀಟ್ ಬೇರೆ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊಸ ವರ್ಷ ಅಟ್ಲೀಸ್ಟ್ ಕೇಕ್ ಇಲ್ಲ ಅಂದ್ರೂ ಸ್ವೀಟ್ ಆದರೂ ಮಾಡೋಣ ಅಂತ. ವರ್ಷ ಪೂರ್ತಿ ಸಿಹಿ ಸಿಹಿಯಾಗಿರಲಿ ನಮ್ಮ ಲೈಫು ಅಂತ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಈ ವರ್ಷ ನೀವು ಏನೇನು ಕನ್ಸನ್ ಕಂಡಿರ್ತೀರೋ ಅದೆಲ್ಲ ನನ್ಸಾಗ್ಲಿ. ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಈ ವರ್ಷ ನೀವೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಏನಾದರೂ ಒಂದು ಇದನ್ನ ಈ ವರ್ಷ ನಾವು ಮಾಡಿ ಮುಗಿಸ್ಬೇಕು, ಇಲ್ಲ ಇದೊಂದು ಕೆಟ್ಟ ಅಭ್ಯಾಸ ನಾವು ಈ ವರ್ಷ ಬಿಡಬೇಕು. ಶಿವಕುಮಾರ್, ನಾವು ಹಂಗ ಅನ್ಕೊಳ್ಳೋಣ. ನಾನೊಂದು ಅನ್ಕೊಂಡಿದ್ದೀನಿ, ಈ ವರ್ಷ ನಿಂದೇನು ಗೋಲು?
ಏನು
ಈ ವರ್ಷ ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದೀಯಾ?
ಏನೋ ಅವೆಲ್ಲ ಹೇಳ್ಬಾರ್ದು.
ನಮ್ ಫ್ರೆಂಡ್ಸ್ ಜೊತೆ ಹೇಳಲ್ಲ ನೀನು?
ಹ್ಞೂ
ಟಾಪ್ ಸೀಕ್ರೆಟಾ?
ಹೇಳ್ತಾರೆ ಏನು ಮಾಡಿ ಹಾಕ್ತಾರೆ.
ಆಗದೆ ಇದ್ರು ಪರವಾಗಿಲ್ಲ, ನೆಕ್ಸ್ಟ್ ವರ್ಷ ನಮ್ಗೇನ್ ಇರೋದು ಒಂದೇ ವರ್ಷ, ಅರವತ್ತು ವರ್ಷ ಐತೆ ನಮ್ಗೆ.
ಏ
Oh no!
ನೀನ್ ಹೇಳಲ್ಲ? ಏನಪ್ಪ ಅಂತ ಟಾಪ್ ಸೀಕ್ರೆಟು? ಇನ್ನೊಂದ್ ಮದ್ವೆ ಗಿದ್ವೆ ಆಗ್ತೀಯಾ ಹೆಂಗೆ? ಇಬ್ಬರನ್ನ ಆಗ್ತೀಯಾ? ಮುಖ ತೋರ್ಸೋ.
Oh no!
Friends ನಾನು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್, ಕೆಲವೊಂದು ಮನ್ಸಲ್ಲಿ ಅನ್ಕೊಂಡಿದ್ದೀನಿ. ಆದ್ರೆ ವರ್ಷದ ಕೊನೆಯಲ್ಲಿ ಹೇಳ್ತೀನಿ ಏನೇನು ಅನ್ಕೊಂಡಿದ್ದೆ ಅದೆಲ್ಲ ಆಗಿದೆ ಅಂತ. ವರ್ಷ ಹೋದ ವರ್ಷ ಅನ್ಕೊಂಡಿದ್ದೆಲ್ಲ ಆಯ್ತು ಫ್ರೆಂಡ್ಸ್, ನಮಗೆ ಅದೇ ಖುಷಿ ನಮ್ಮ ಜೀವನದಲ್ಲಿ. ಹೋದ ವರ್ಷನೇ ನಾವು ಅನ್ಕೊಂಡಿದ್ದು ಕೆಲವೊಂದು ಕೆಲಸಗಳಾಗಿದ್ದು, ಹಂಗಾಗಿ ಫುಲ್ ಖುಷಿಯಾಗಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮಾತು ಕಮ್ಮಿ ಮಾಡಿ ಕೆಲಸ ಜಾಸ್ತಿ ಮಾಡ್ತೀನಿ. ಮೊದಲು ನಾವು ವರ್ಷದ ಮೊದಲನೇ ದಿನ ಮೊದಲು ಕಳ್ತನ ಮಾಡ್ಬೇಕು ಫ್ರೆಂಡ್ಸ್. ಆಗ ವರ್ಷ ಪೂರ್ತಿ ಕಳ್ತನ ಮಾಡ್ತಾ ಇರ್ತೀವಿ. ವರ್ಷ ಪೂರ್ತಿ ನಮ್ಮ ಮನೇಲಿ ಏನಾದರೂ ಒಂದು ಸಿಗ್ತಾ ಇರ್ತವೆ. ಪಾಪಿ ಕಳ್ತನಕ್ಕೆ ಹೋಗ್ಬಿಡೋಣ ಮೊದಲು.
Oh no!
ಬಾ ಪ್ಲೀಸ್ ಬಾರಪ್ಪಿ, ಟೈಮ್ ಆಯ್ತು ಬಾ.
ನಾಲ್ಕು ನಾಲ್ಕು ಇನ್ನೊಂದು ಗಳಿಗೆ
ಒಂದ್ ಗಳಿಗೆ ಅಲ್ಲ ಬಾ ಇಲ್ಲಿ, ಇನ್ನೊಂದು ಅರ್ಧ ಗಳಿಗೆ ಬಾ, ಒಂದ್ ನಿಮಿಷ.
ಬಿಸ್ಲತ್ತೆ.
ಬಿಸ್ಲಿಗೂ ನಂಗೆ ಸಂಬಂಧ ಇಲ್ಲ ಬಾ.
ನೀ ಏನ್ ಏನಕ್ಕೆ
ಏನೋ ಒಂದ್ ಕಳ್ತನ ಮಾಡ್ಬೇಕು ನಾವ್ ಇವಾಗ, ಬಾ.
ಪಾಪೆಗೆ
ಸಗಣಿನ ತೊಪ್ಪೆ ಅನ್ನೋದು ಫ್ರೆಂಡ್ಸ್ ಶಿವರೂರಲ್ಲಿ. ಈಗ್ಲೇ ಬೇಕು.
ಅಲ್ಲಿ ಎತ್ತಾಕ್ಬಿಟ್ಟಾರ ಹೋಗು,
ನನ್ನ ತೋಡ್ಕೊ ಬಂದೆ ಐತೆ, ಗೇಟ್ ಬೀಗ ಹಾಕಿದ್ಯಲ್ಲ, ನೀನೇ ಬರ್ಬೇಕು ನನ್ಗೆ.
ಎತ್ಕೊಂಡ್ ಹೋಗು. ಯಾವಾಗಪ್ಪ
ಹೊಸ ವರ್ಷ ಸ್ವಲ್ಪ ಜೋಶಾಗಿರಪ್ಪಿ, ವರ್ಷ ಪೂರ್ತಿ ಸೋಂಬೇರಿ ಆಗ್ತೀಯ.
ಹೊಸ ವರ್ಷ ಇರ್ಲಿ ತಾರ್ಸಿದ್ವಿ, ಹೋಗಿ ನೀರ್ ಹಾಕೋಗು.
ನೀರ್ ಹಾಕಿ ಸಾರಿಸ್ತಾರ ಹೊಸ ವರ್ಷ, ಸಗಣಿ ಹಾಕಿ ಸಾರಿಸ್ಬೇಕು, ಕಲರ್ ಕಲರ್ rangoli ಹಾಕ್ಬೇಕು.
ಹೋಗಪ್ಪ
ಏನು ಮೊದಲನೇ ದಿನ ಸೋಂಬೇರಿ ಆಗ್ಬೇಡ, ವರ್ಷ ಪೂರ್ತಿ ಸೋಂಬೇರಿ ಆಗ್ತೀಯಾ.
ವರ್ಷ ಬರ್ತಿ ವರ್ಷ ಪೂರ್ತಿ ಸಗಣಿ ಎತ್ಕೊಡ್ಬೇಕು ಅಲ್ಲಿ.
ವರ್ಷ ಪೂರ್ತಿ ಸಗಣಿ ಎತ್ಕೊ ಬರ್ಬೇಕಾಗ್ತೈತಂತೆ, ಅದಕ್ಕೆ ಬರಲ್ವಂತೆ ಸಗಣಿ ಎತ್ಕೊ ಬರಕ್ಕೆ. ಓ ಎಂತ ಗಂಡ ಫ್ರೆಂಡ್ಸ್.
Oh no!
ನಾವ್ ಹೋಗಿ ಎತ್ಕೊಬತ್ತೀವಿ ಫ್ರೆಂಡ್ಸ್. ಏನಾದ್ರು ಕಳ್ತನ ಮಾಡಿ ಸಿಕ್ಕಾಕೊಂಡ್ರೆ ಶಿವ ಹೆಸರು ಹೇಳಿದ್ರೆ ಆಯ್ತು. ಅದೇನಂದ್ರೆ ಫ್ರೆಂಡ್ಸ್, ಅಲ್ಲಿ ಅಜ್ಜಿ ತಾತ ಇರ್ತಾರೆ, ಅವ್ರ ಹತ್ರ ನಾನು ಯಾವತ್ತೂ ಮಾತಾಡಲಿಲ್ಲ ಇಷ್ಟು ವರ್ಷದಲ್ಲಿ. ಹೆಂಗೆ ಸಡನ್ನಾಗಿ ಹೋಗಿ ಸಗಣಿ ಕೊಡ್ ಕೊಡು ಅಂತ ಕೇಳೋದು ಅಂತ ಬೇಜಾರಾಯಿತು. ಅವರಿದ್ರೆ ಎತ್ಕೊ ಕೇಳ್ಬಿಟ್ಟು ಎತ್ಕೊಬರೋದು, ಇಲ್ಲಾಂದರೆ ಕದ್ದು ಎತ್ಕೊಬರೋದು. ಸಿಕ್ಕಾಕೊಂಡ್ರೆ ಮಾಮೂಲಿ ಇದೇ ಇದೆ ಇದೇ ಇದೆ ಬೈಸ್ಕೊಂಡು ಬರೋದು. ಫ್ರೆಂಡ್ಸ್ ಎತ್ಕೊಳ್ಳೋಕೆ ಒಂದು ಬಾಂಡ್ಲಿ ಇಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಮೊದಲು ನೋಡ್ಕೊಬರ್ತೀನಿ ಸಗಣಿ ಇದೆಯೋ ಇಲ್ಲೋ ಅಂತ. ಏನು ಫ್ರೆಂಡ್ಸ್ ಇದು ಜೀವನ, ಹೊಸ ವರ್ಷದ ದಿನ ಸಗಣಿಗೆ ಹುಡುಕಾಟ. ನೆನ್ನೆನೇ ಮಾಡ್ಕೋಬೇಕಾಗಿತ್ತು ಫ್ರೆಂಡ್ಸ್, ನನ್ನ ಕೈಲಿ ಆಗ್ತಾಯಿಲ್ಲ ಫ್ರೆಂಡ್ಸ್ ಕೆಲಸ ಮಾಡೋಕ್ಕೆ, ಸಾಕಾಗೋಗಿದೆ ಜೀವನ. ಹಸುಗಳೇನೋ ಇದೆ, ಸಗಣಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದ್ದರೆ ನನ್ನ ಅದೃಷ್ಟ, ಇಲ್ಲದಿದ್ರೂ ನನ್ನ ಅದೃಷ್ಟ. <laughs> ಯಾಕಂದರೆ ಸಗಣಿ ಇದ್ದರೆ ಬಾಗಿಲಲ್ಲಿ ಸಾರಿಸ್ತೀನಿ ಸಗಣಿ ಹಾಕಿ, ಇಲ್ಲಾಂದರೆ ಬರೀ ನೀರು ಹಾಕಿ ಹಂಗೆ ಸಾರಿಸ್ಬಿಟ್ಟು rangoli ಹಾಕ್ಬಿಡ್ತೀನಿ. ಎರಡು ಲಕ್ಕೆ ನೋಡೋಣ. ಗೇಟ್ ಬೇರೆ ತೆಗ್ದಿಲ್ಲ ಫ್ರೆಂಡ್ಸ್ ಶಿವ, ಹಸುಗಳಿದ್ದಾವೆ ಇಲ್ಲಿ. ಹಾಯ್ ಗೌರಮ್ಮ, ಸ್ವಲ್ಪ ಸಗಣಿ ಕೊಡ್ತೀರಾ? ಸಗಣಿ ಐತೆ. ಬೆಳಗ್ಗೆ ಬೆಳಗ್ಗೆ ಹಸು ನೋಡಿದ್ರೆ ಒಳ್ಳೇದು ಫ್ರೆಂಡ್ಸ್. ಸಗಣಿ ಬೇಕೇ ಬೇಕು, ಸಗಣಿ ಇದ್ರೇ ಹಬ್ಬ, ಸಗಣಿ ಹಬ್ಬ. ಬಾಗಿಲು ಸಾರಿಸ್ತೀನಿ ಅಂದರೆ ಆಗಲ್ಲ ಫ್ರೆಂಡ್ಸ್, ಇವಾಗ ಚಳಿ ಜ್ವರ ಬರ್ತೈತೆ. ಮಾಡೋದು ನಾನು ಕೆಲಸ, ನನಗೆ ಕಷ್ಟ ಆಗಲ್ಲ.
ಸ್ವಲ್ಪ ಹಾಕೊಂಡ್ರಾಗಲ್ತೆ, ಅಷ್ಟೊಂದು ಬೇಕೆ?
ನೀನು ಅಲ್ಲಿದ್ದರೆ ಒಂದೆರಡು ತುತ್ತು ತಿನ್ನು, ಒಂದು ಮುದ್ದೆ ಯಾಕೆ ತಿಂತೀಯಾ? ಫ್ರೆಂಡ್ಸ್ ಸಗಣಿ ತಂದು ಇಡೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಶಿವನೇ ಎಳ್ಕೊಂಡೋಗಿ ಹಂಗಂಗ ಬಂತು. ಸಗಣಿ ಇಟ್ಟಿದ್ದೀನಿ ಫ್ರೆಂಡ್ಸ್ ಒಂದು ಕಡೆ. ಈಗ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಾಗಿಲು ಸಾರಿಸ್ಕೊಳ್ತೀನಿ ಫ್ರೆಂಡ್ಸ್. ನಮ್ಮ ಮನೆ ದೇವರೇ ಬಂದೈತೆ calender, ಮಧುರಮ್ಮ.
ಪೂಜೆ ಮಾಡ್ಬೋದು.
ಇದು ಅಂಗಡಿಯವರೇನೋ ಪ್ರಿಂಟ್ ಮಾಡಿಸೋ ತಾನೆ ಅವರು, ಪಂಚಾಯತಿದ
ಪಂಚಾಯತಿ. ಅವ್ನು ಕೇಳು ಕೊಟ್ಟಾನ. ನಮ್ಮ ದೇವ್ರು ನಮ್ಗೆ ಬರ್ಬೇಕಾಯ್ತು ಬರ್ತಾರೆ.
ತಾನೇ? ನಮ್ಮ ಮನೆ ದೇವ್ರು ನಮ್ಮ ಮನೆಗೆ ಬಂದೈತೆ. ಮಧ್ಯಾಹ್ನ ಊಟ ಮಾಡ್ತೈತೆ ಫ್ರೆಂಡ್ಸ್ ಶಿವ. ನಾನು ಇನ್ನೂ ಏನು ಕೆಲಸ ಮಾಡಲಿಲ್ಲ, ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ಬರಬೇಕು ಅಲ್ಲ.
ಯಾರು ಸೇರ್ಬೇಕು ಅದು ಸೇರ್ಬೇಕು.
ಹೊಸ ವರ್ಷಕ್ಕೆ ಮಧುರಮ್ಮ ಬಂದೈತೆ, ನಮ್ಗೆ ಒಳ್ಳೇದಾಗ್ತೈತೆ.
calender ಬೇಡ ತಾನೇ, ಸಾಕದು.
ಸಾಕ್ಬಿಡಿದೇನೆ, ಹೊಸ ತರ್ತೀಯಾ?
ಏನು ಕೇಳಿ
ಇದರಲ್ಲಿ ಎಲ್ಲ ಐತಲ್ಲ ಡೇಟ್, ಯಾವ್ಯಾವ ಡೇಟ್ಗೆ ಏನೇನೈತೆ ಅಂತ ಹಬ್ಬಗಳೆಲ್ಲ ಐತೆ.
ಮತ್ತೆ?
ಅಮಾವಾಸ್ಯೆ ಹುಣ್ಣಿಮೆನೂ ಮಾರ್ಕ್ ಐತೆ ಐತೆ. ಅಮಾವಾಸ್ಯೆ ಹುಣ್ಣಿಮೆ ಯಾಕೆ ನಿನಗೆ? ಎಷ್ಟೇ ಯೋಚನೆ ಮಾಡಿದ್ರೆ rangoli ನೇ ನೆನಪಾಗ್ತಲ್ಲ ಫ್ರೆಂಡ್ಸ್.
ಏನಪ್ಪಿ ಬಿಗ್ ಬಾಸ್ ಅಲ್ಲಿ ಸ್ಟ್ಯಾಚ್ಯೂ ಕೊಡ್ತಾರಲ್ಲ ಆ ಥರ ನಿಂತ್ಕೊಂಡಿದ್ಯಾ? rangoli ನೋಡ್ ಬಾ, ಅಲ್ಲಿಂದ ಕಾಣಿಸಲ್ಲ ಸರಿಯಾಗಿ, ಇಲ್ಲಿಂದ ಬಾ. ಟಾಮ್ ಟಾಮ್
ಬಚ್ಚ ಬಚ್ಚ ಬರಲ್ಲ
ನನ್ ಬರಲ್ಲ ನಾನು.
ಬರಲ್ಲ.
ಫ್ರೆಂಡ್ಸ್ rangoli rangoli ನೋಡಕ್ ಕರ್ದಿದ್ದು ಶಿವಕುಮಾರ. ಏ rangoli ಆಯ್ತು ಫ್ರೆಂಡ್ಸ್. ಶಿವ ಕೆಲ್ಸಕ್ಕೆ ಟೈಮ್ ಆಗ್ತಿದೆ ಬಾ ಅಂತೈತೆ, ನಾನು ರಜಾ ಕೊಡ್ತೀನಿ ಅಂತ ಇದ್ದೀನಿ ಫ್ರೆಂಡ್ಸ್. ಹಿಂಗೆ ನಡೀತಿದೆ ಬೆಳಗ್ಗೆಯಿಂದ. ಪ್ಲೀಸ್ ರಜಾ ಕೊಡಿ ಇವತ್ತೊಂದಿನ ಅಂತ ಇದ್ದೀನಿ. ವರ್ಷ ಪೂರ್ತಿ ಕೆಲಸ ಮಾಡ್ಬೇಕಾಗ್ತೈತೆ ಫ್ರೆಂಡ್ಸ್ ಇವತ್ತು ಕೆಲ್ಸಕ್ಕೆ ಹೋಗ್ಬಿಟ್ರೆ. ಇವಾಗ ಕೆಲ್ಸಕ್ಕೆ ಬಾ ಅಂತೈತೆ, ನಾನು ಬರಲ್ಲ ಅಂತೀನಿ, ಬಾ ಅಂತೈತೆ, ನಾನು ಬರಲ್ಲ ಅಂತೀನಿ.
A few moments later.
Friends ನಾನು ಫ್ರೆಶ್ ಆಗಿ ಬಂದೆ. ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಅನ್ನ ಮಾಡೋಕ್ಕಲ್ಲ, ಅನ್ನದಲ್ಲಿ pongal ಮಾಡ್ಕೊಳ್ಳೋಣ, ಏನಾದರೂ ಸ್ವೀಟ್ ಮಾಡಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ pongal ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಅದು ಒಂದು ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್. ರೇಷನ್ ಅಕ್ಕಿನೇ ಹಾಕಿದ್ದೀನಿ, ರೇಷನ್ ಅಕ್ಕಿಲೇ pongal ಚೆನ್ನಾಗಿ ಬರೋದು. ಸ್ವಲ್ಪ ನೀರು ಜಾಸ್ತಿ ಅಕ್ಕಿ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬೇಯೋಷ್ಟರಲ್ಲಿ ನಾನು ದೇವ್ರ ಫೋಟೋದ ಹತ್ರ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಅದೇ ಅವತ್ತು ಮನೆ ಸ್ವಲ್ಪ ಇದೆಲ್ಲ ಒಡೆದು ಸೆಟ್ ಮಾಡಿದ್ವಲ್ಲ ಫ್ರೆಂಡ್ಸ್, ಆವತ್ತು ಇಟ್ಟಿದ್ದು. ಆ ಒಂದು ವಾರದ ಮೇಲೆ ಆಯಿತು, ಒಂದು ಒಂಬತ್ತು ದಿನ ಆಯಿತು ಫ್ರೆಂಡ್ಸ್. ಆವತ್ತಿಂದ ಅದು ಹಂಗೆ ಇದೆ. ಇವತ್ತೆಲ್ಲ ತೆಗೆದು ಕ್ಲೀನ್ ಮಾಡಿ ಇಡ್ತೀನಿ ಫ್ರೆಂಡ್ಸ್. ಇವತ್ತು ದೀಪ ಹಚ್ಚಬೇಕು, ಹಂಗಾಗಿ ಎಲ್ಲ ದೇವ್ರ ಸಾಮಾನೆಲ್ಲ ಮೊದಲು ತೊಳ್ಕೊಬಂದ್ಬಿಡ್ತೀನಿ ಫ್ರೆಂಡ್ಸ್. ಪೂಜೆಗೆಲ್ಲ ರೆಡಿ ಮಾಡಿ ಹೂವೆಲ್ಲ ಕಿತ್ಕೊಬಂದು ಇಟ್ಟಿದ್ದೀನಿ ಫ್ರೆಂಡ್ಸ್. ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ದೇವ್ರಿಗೆ pongal ಮಾಡ್ಕೋಬೇಕು ಫ್ರೆಂಡ್ಸ್, ನಮಗೂ ಸೇರಿಸಿ ಬೆಲ್ಲ ಹಾಕ್ಬಿಟ್ಟು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಬಾದಾಮಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅನ್ನ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಆಮೇಲೆ ಜಜ್ಜಿಟ್ಕೊಂಡಿರೋ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ. ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಹಾಲು ಬೇಕಾದರೂ ಹಾಕೋಬೋದು. ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ, ಹಾಲು ಇರಲಿಲ್ಲ ಹಂಗಾಗಿ ನೀರು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿರುತ್ತೆ. ಅದನ್ನು ಸೈಡ್ಗೆ ಇಟ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ತುಪ್ಪ ಬೇಕಾದರೂ ಹಾಕೋಬೋದು. ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಬಾದಾಮಿ ಪೀಸು, ಗೋಡಂಬಿ ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊಬ್ಬರಿ ತುರಿ ಸಾರಿ ಕಟ್ ಮಾಡಿ ಇಟ್ಕೊಂಡಿರೋ ಪೀಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಅದನ್ನು ಸೈಡಿಗೆ ತಗೊಂಡು pongalಗೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ತುರಿ ಹಾಕಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಕೊಟ್ಟರೆ ಸಾಕು. ಬೇಯಿಸೋದೇನು ಬೇಕಾಗಿಲ್ಲ, ಇಷ್ಟೇ ಸಿಂಪಲಾಗಿ pongal ರೆಡಿ. pongal ರೆಡಿಯಾಗಿದೆ. ಈಗ ಪೂಜೆ ಮಾಡ್ಕೊಬಿಡ್ತೀನಿ.
ನಮ್ಮ ದೇವ್ರಿಗೆ ಸ್ವೀಟ್ ಎಲ್ಲ ಮಾಡಿಟ್ಟು ಪೂಜೆ ಮಾಡಿದೆ ಫ್ರೆಂಡ್ಸ್, ಸಮಾಧಾನ ಆಯಿತು, ಫುಲ್ ಖುಷಿ ಆಯಿತು ಫ್ರೆಂಡ್ಸ್. ಇದೇ ಫ್ರೆಂಡ್ಸ್ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ಹೊಸ ವರ್ಷ ಅಂದರೆ ಇದೇನೆ. ದೇವ್ರಿಗೆ ಪೂಜೆ ಮಾಡಿಬಿಟ್ರೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನೀನೇ ನೋಡ್ಕೊಂತ ದೇವ್ರ ಪೂಜೆ ಮಾಡಿ ಬಿಟ್ಬಿಡೋದು. ಈ ವರ್ಷ ಅಂತೂ ಫುಲ್ಲು ಡಿಮ್ಯಾಂಡ್ ಫ್ರೆಂಡ್ಸ್ ನಂದು. ದೇವ್ರ ಹತ್ರ ಸಿಕ್ಕಾಪಟ್ಟೆ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀನಿ, ಇದಾಗಬೇಕು ಅದಾಗಬೇಕು ಇದಾಗಬೇಕು ಈ ವರ್ಷದಲ್ಲಿ ಅಂತೆಲ್ಲ. ದೇವರೇ ಕನ್ಫ್ಯೂಸ್ ಆಗ್ಬಿಡ್ಬೇಕು ಯಾವುದಕ್ಕೆ ತಥಾಸ್ತು ಅನ್ಲಿ ಅಂದ್ಬಿಟ್ಟು. ದೇವಸ್ಥಾನದಲ್ಲೂ ಪೂಜೆ ಮುಗಿಸ್ಕೊಬಂದೆ ಫ್ರೆಂಡ್ಸ್. ಒಂದು ಎರಡು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನರ್ಸರಿ ಒಳಗಡೆ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ಅಲ್ಲೂ pongal ಇಟ್ಬಿಟ್ಟು ಆ ದೇವ್ರಿಗೂ ಒಂದು ಇಪ್ಪತ್ತು ಅಪ್ಲಿಕೇಶನ್ ಹಾಕಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ಯಾವುದಾಗುತ್ತೋ ಪರವಾಗಿಲ್ಲ. ಈಗ ಶಿವಕುಮಾರ್ಗೆ ಬೆಳಗ್ಗೆಯಿಂದ ಪಾತ್ರೆ ಅಲ್ಲೇ ಇಟ್ಟಿದ್ದೀನಿ ಫ್ರೆಂಡ್ಸ್. ಶಿವ ಬೈಯುತ್ತೆ, ಆ ಪಾತ್ರೆ ಪಾತ್ರೆ ಆ ಹೊರಗಡೆ ತೊಳೆದಿಟ್ರೆ ಇದು ಮೊದಲೇ ನರ್ಸರಿ ಯಾವಾಗ ಬಂದು ಸೇರ್ಕೊಂಡ್ರೆ ಅದನ್ನ ತಗೊಂಡೋಗಿ ಹಂಗೆ ಮನೆ ಒಳಗೆ ಇಟ್ಟರೆ ಮುಗೀತು ಕತೆ ಅಂತ. ಎತ್ತಿಡೋಕೆ ಟೈಮೇ ಸಾಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದೇನು ಒನ್ ಅವರ್ ಕೆಲಸ ಎಲ್ಲ ಎತ್ತಿಡೋದು ಅಷ್ಟೇ, ಆದರೂ ಟೈಮ್ ಸಾಕಾಗ್ತಾಯಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ pongal ನ ದೇವ್ರಿಗೆ ಟೇಸ್ಟ್ ನೋಡಿಸಿದ್ದಾಯಿತು. ದೇವ್ರಿಗೆ ಹೆಂಗೆ ಮಾಡಿದ್ರು ಭಕ್ತಿಯಿಂದ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಮ್ಮ ದೇವ್ರಿಗೆ ಟೇಸ್ಟ್ ತೋರಿಸ್ಬೇಕು ಫಸ್ಟು, ಸಾರಿ ನಮ್ಮ ದೇವ್ರಿಗೆ ಟೇಸ್ಟ್ ಮಾಡೋಕೆ ಕೊಡಬೇಕು. ಅಂದರೆ ನಮ್ಮ ದೇವ್ರು ಅಂದರೆ ಶಿವಕುಮಾರ್, ಸರಿನಾ ಫ್ರೆಂಡ್ಸ್? ಈಗ ಸಂಜೆ ಆಯಿತು, ಕೆಲಸದಿಂದ ಬರಬೇಕು ಇನ್ನೇನು. ಬರ್ದೆ ಏನು ಮಾಡ್ತಿದ್ಯೋ ಗೊತ್ತಿಲ್ಲ. ಸ್ವೀಟ್ ಸರ್ ಆಯ್ತಾ? ಹೆಂಡ್ತಿ ತಿಂದ್ಲಾ ಬಿಟ್ಲಾ ಏನು ಕೇಳಲ್ಲ.
ಹೀಗೆ
ತಿಂದಿದ್ದೀನಾ ನಿನ್ ಬಿಟ್ಟು? ಬಿಸಿನಾ?
ತಾಳೆ ಹೋಗಿ ಯಾವುದು
ಹೊಸ ವರ್ಷದಲ್ಲಿ ಬಾಯಿ ಸುಡೋ ಪ್ಲಾನಾ?
ತಾಳೆ. ಹಾಂ,
ನನಗೆ ಬಾಯಿ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್, ನಾನು ಮಾತಾಡಲೇಬೇಕು ಶಿವಕುಮಾರ್ ಜೊತೆ ನಿಮ್ಮ ಜೊತೆ. ಹ್ಮ್ ಹಾಲು ಹಾಕಿದ್ರೆ ಇನ್ನೂ ಸೂಪರ್ ಇರ್ತೈತೆ ಫ್ರೆಂಡ್ಸ್. ಹಾಲನ್ನು ಮಿಸ್ ಆಯ್ತಪ್ಪಿ, ಚೆನ್ನಾಗೈತೆ ಫ್ರೆಂಡ್ಸ್. ಶಿವಕುಮಾರ, ಈ ವರ್ಷದಲ್ಲಿ ನಾನೇನಾದ್ರೂ ಚೇಂಜ್ ಮಾಡ್ಕೋಬೇಕಾ? ಚೇಂಜ್ ಮಾಡ್ಕೋಬೇಕಂದ್ರೆ ಹೇಳಿ ಚೇಂಜ್ ಆಗ್ತೀನಿ.
ನೀವು ಅನ್ಕೊ.
ಏನೋ ಮಾಡ್ಕೊಳ್ಳೋದಲ್ಲ, ಇದೊಂದು ಗುಣ ಚೇಂಜ್ ಮಾಡ್ಕೊ ಅಂತ ಹೇಳು, ಯಾವ್ದಾದ್ರು ಒಂದು ಚೇಂಜ್ ಮಾಡ್ಕೋತೀನಿ. ನಿಂಗೆ ಇಷ್ಟ ಆಗದೆ ಇರೋದೇನೋ ನನ್ನ ನನ್ನ ಗುಣಗಳಲ್ಲಿ
ಇಲ್ಲ.
ಏನಿಲ್ಲ, ಹಿಂಗೆ ಇರ್ಬೇಕಾ ನಾನು?
ಹ್ಞೂ,
ನಿಜ? ನಾನೊಂದು ಹೇಳ್ತೀನಿ, ಚೇಂಜ್ ಮಾಡ್ಕೊಳ್ತೀಯಾ?
ಯಾರು? ನಾನು ನಿಮ್ಮ ಯಾವ ಬಂದ
ಹ್ಮ್ ಚೇಂಜ್ ಆಗಲ್ಲ. ನಾನೊಂದು ಹೇಳ್ತೀನಿ, ಚೇಂಜ್ ಮಾಡ್ಕೋಪಿ ಹೊಸ ವರ್ಷಕ್ಕೆ.
ಏನು
ಒಂದು ಗುಣ ಹೇಳ್ತೀನಿ, ಚೇಂಜ್ ಮಾಡ್ಕೋ.
ಹೇಳು.
ನಮ್ ಫ್ರೆಂಡ್ಸ್ ಜೊತೆ ನೀಟಾಗಿ ಮಾತಾಡು.
ಹ್ಞೂ,
ನೀನ್ ಮಾತಾಡೋದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾವ್ರೆ ನಮ್ ಫ್ರೆಂಡ್ಸ್ ಎಲ್ರು.
ಫ್ರೆಂಡ್ಸ್ ಶಿವ ಅಂದ್ರೆ ಹಿಂಗೆ ಫ್ರೆಂಡ್ಸ್ ಮಾತಾಡೋದು, ಅದ್ಯಾಕಂತ ನನಗೂ ಗೊತ್ತಿಲ್ಲ. ಮದ್ವೆದಾಗಿಂದ ನನಗೆ ಕನ್ಫ್ಯೂಸ್. ಮದ್ವೆ ಮುಂಚೆ ಜಾಸ್ತಿ ಮಾತಾಡ್ತಾನೆ ಇರ್ಲಿಲ್ವಲ್ಲ, ಹಂಗಾಗಿ ನನಗೆ ಗೊತ್ತಾಗ್ಲಿಲ್ಲ. ಮದ್ವೆ ಆದಾಗಿಂದ ನನಗೂ ಒಂದೊಂದ್ಸಲ ಕನ್ಫ್ಯೂಸ್ ಆಗ್ತೈತೆ, ಏನ್ ಮಾತಾಡ್ತೈತೆ ಶಿವಕುಮಾರ ಅಂತ. ಇವ್ರ ಮನೇಲಿ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಶಿವ ಯಾಕೆ ಹಿಂಗೆ? ಯಾಕಪ್ಪಿ ನೀನ್ ಹಂಗೆ?
ಹಿಂಗೆ
ಯಾಕೆ
ಸುಮ್ಮನೆ.
ತಮಾಷೆಗ? ತಮಾಷೆಗೆ ಚೆನ್ನಾಗಿ ಮಾತಾಡಲ್ವಂತೆ ಫ್ರೆಂಡ್ಸ್. ಅಂದ್ರೆ ಫ್ರೆಂಡ್ಸ್ ಮಾತಾಡ್ತೈತೆ ನಮ್ ತರ ಹೈ ಸ್ಪೀಡು, ಜಾಸ್ತಿ ಸ್ಪೀಡಾಗಿ ಮಾತಾಡ್ತೈತಲ್ಲ, ಹಂಗಾಗಿ ರಪ್ ಅಂತ ಗಾಡಿ ಹೋದಂಗೆ ಪಾಸ್ ಆದಂಗೆ ಅನಿಸ್ತೈತೆ. ಆವಾಗ ಫಾಸ್ಟ್ ನಮ್ಗೆ ಅರ್ಥ ಆಗಲ್ಲ ತರಪೆ.
ಹ್ಞೂ
ಇನ್ಮೇಲೆ ಮಾ ನಿಧಾನಕ್ಕೆ ಮಾತಾಡ್ಬೇಕಾಯ್ತಾ? ಇದನ್ನ ಚೇಂಜ್ ಮಾಡ್ಕೊಳ್ತೀನಿ ನನ್ಗೋಸ್ಕರ, ನಮ್ಮ ಫ್ರೆಂಡ್ಸ್ಗೋಸ್ಕರ.
ನಿಧಾನ ಇಲ್ಲ, ನಿಧಾನ ಇರೋದು.
ನಿಧಾನ ಅಂದ್ರೆ ಹ್ಮ್ ಬಾರೇ ಅಂತೀಯಲ್ಲ, ಅದನ್ನ ಬಾರೇ ಅಂತ.
ಹ್ಞೂ
ಶಿವ ಹಂಗೆ ಫ್ರೆಂಡ್ಸ್ ಮಾತಾಡೋದು ಆವಾಗಿಂದ. ಹ್ಮ್ ಯಾಕಂತ ಗೊತ್ತಿಲ್ಲ. ಊರ್ಗ್ ಗೊತ್ತಾಗಿ ಸಲ ಅವ್ರ ಅಮ್ಮನೇ ಕೇಳ್ತೀನಿ ಫ್ರೆಂಡ್ಸ್, ಯಾಕೆ ನಿಮ್ಮ ಮಗ ಹಿಂಗ್ ಮಾತಾಡೋದು ಅಂತ. ಅವ್ರ ಅಮ್ಮನ್ಗೆ ಗೊತ್ತಿರ್ಬೇಕು.
ಗುಳಿ ಅಂತಾರದು
ಏ ಇಲ್ಲ, ನಾನೊಬ್ಳೆ ಅಲ್ಲ ಫ್ರೆಂಡ್ಸ್, ಸೊ ನೀವು ಕಾಮೆಂಟ್ ಮಾಡಿದ್ದೀರಾ ನಾನೊಬ್ಳೆ ಹಂಗಂತಾರೋದಂತೆ.
ನಮ್ಮೂರಲ್ಲಿ ಯಾಕ ನೋಡ್ರು
ನಿಮ್ಮೂರಲ್ರಿ, ನಿಮ್ಮೂರಲ್ಲಿ ಎಲ್ಲರೂ ಅಭ್ಯಾಸ ಆಗ್ಬಿಟ್ಟಿದ್ಯಾ ನೀನು, ಅದಕ್ಕೆ ಅನ್ನಲ್ಲ. ನಾವು ಹೊಸಬ್ರಪ್ಪ ನಮ್ಗೆ ಫ್ರೆಂಡ್ಸ್.
ಬಂಗ
ಇನ್ಮೇಲೆ ಇನ್ನೊಂದ್ ಸ್ವಲ್ಪ ದಿನ ಫ್ರೆಂಡ್ಸ್ ನನ್ ನಾನು ಮೈಕ್ ತಗೋಬಿಡ್ತೀನಿ. ಅವಾಗ ಶಿವ ಮಾತಾಡೋ ಜೋರಾಗಿ ಕೇಳಿಸ್ತೈತೆ, ಕುಸು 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 ಅಂತ ಮಾತಾಡ್ತಿದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ಮೇಲೆ ಮೈಕ್ ತಗೊಂಡು ಫಿಕ್ಸ್ ಮಾಡ್ಬಿಡ್ತೀನಿ, ಪರ್ಮನೆಂಟ್ ಆಗಿ ಬಿಚ್ಚಲೇಬಾರ್ದು ಮೈಕು. ಅವಾಗ ಶಿವ ಏನೇನು ಮಾತಾಡ್ತೈತೆಲ್ಲ ಗೊತ್ತಾಗ್ತೈತೆ. ಹಂಗ್ ಪ್ಲಾನ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನ ಅನ್ನ, ಮೊಳಕೆ ಕಾಳು ಸಾರು, ಮೊಳಕೆ ಕಾಳು ಮಾತ್ರ ಇಲ್ಲ ಅಂತ ಅನ್ಕೊಂಡೆ, ಐತೆ. ಏ ತಿಳಿ ಸಾರು ಮಾತ್ರ ಐತೆ ಅಂದೆ, ಕಾಳು ಐತೆ. ಹಂಗಾರೆ ಒಂದ್ ಸ್ವಲ್ಪ ತಂಗಳ ಮುದ್ದೆ ತಿನ್ಬಿಟ್ಟು ತಿನ್ನೋಣ ಫ್ರೆಂಡ್ಸ್. ನಾನು ಸ್ವಲ್ಪ ಮುದ್ದೆ ತಿಂದ ಆಮೇಲೆ ಅನ್ನ ತಿಂತೀನಿ. ತಂಗಳ ಮುದ್ದೆ ಸೂಪರ್ ಇಷ್ಟ ಫ್ರೆಂಡ್ಸ್ ನನಗೆ ಚಿಕ್ಕ ವಯಸ್ಸಿಂದ, ಏನಂತ ಗೊತ್ತಿಲ್ಲ, ಗೊಜ್ಜಿಸ್ಕೊಂಡಾದ್ರೂ ತಂಗಳ ಮುದ್ದೆ ತಿಂತಾ ಇರ್ತೀನಿ ಆಗಾಗ, ಇಷ್ಟ ಫ್ರೆಂಡ್ಸ್ ನನಗೆ. ಫ್ರೆಂಡ್ಸ್ ಈ ಡ್ರೆಸ್ ಚೆನ್ನಾಯ್ತಾ?
ಯಾವುದಿಲ್ಲ ಅನ್ನ ತಿಂತಾರೆ ನಮ್ಮದು.
ಚಿಕ್ಕ ವಯಸ್ಸಲ್ಲಿ ಅನ್ನನೇ ಎಲ್ಲರೂ ಅನ್ನ ಇಷ್ಟಪಡ್ತಾರೆ, ಆಮೇಲೆ ಆಮೇಲೆ ಮುದ್ದೆ ಇಷ್ಟಪಡ್ತಾರೆ. ಈ ಡ್ರೆಸ್ ಶಿವ ನಾಲ್ಕು ವರ್ಷದಿಂದ ತಗೊಟ್ಟಿದ್ ಫ್ರೆಂಡ್ಸ್ ನನ್ನ ಬರ್ತಡೆಗೆ. ಏಂಜಲ್ ಡ್ರೆಸ್ ಅಂತ ಕರಿತೀನಿ ಇದನ್ನ ನಾನು. ಇದೇ ಫಸ್ಟ್ ಅಂಡ್ ಲಾಸ್ಟ್ ಗೌನ್ ತಗೊಟ್ಟಿದ್ ಫ್ರೆಂಡ್ಸ್, ಆಮೇಲೆ ತಗೋಟೇ ಇಲ್ಲ. ನಾನು ಕೇಳ್ತಾನೆ ಇದ್ದೀನಿ ಫ್ರೆಂಡ್ಸ್ ನನ್ಗೊಂದ್ಸಲ ಬರ್ತಡೆಗೆ ಅದೇ ಫ್ರೆಂಡ್ಸ್ ಸಿಂಡ್ರೆಲಾ ಡ್ರೆಸ್ ಬರುತ್ತಲ್ಲ ಫುಲ್ ಅಗಲ, ಆ ತರ ಡ್ರೆಸ್ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ತಕೊಡ್ತಾ ಇಲ್ಲ, ತಗೊಡು ಪ್ಲೀಸ್ ಒಂದ್ಸಲ. ತಕೊಡಲ್ಲ ಫ್ರೆಂಡ್ಸ್ ಶಿವ, ನನ್ಗೆ ಇಷ್ಟ ಅದು, ಜೀವನದಲ್ಲಿ ಒಂದ್ಸಲ ಆದ್ರೂ ಹಾಕೋಬೇಕು. ಶಿವ pongal ತಿಂತು ಫ್ರೆಂಡ್ಸ್ ಆಗ್ಲೇ, ಅದಕ್ಕೆ ಆಮೇಲೆ ಊಟ ಮಾಡ್ತೀನಿ ಅಂತ ಅದಕ್ಕೆ ನಾನು ಊಟ ಮಾಡ್ತಾ ಇದ್ದೀನಿ. ನಾವಿಬ್ರು ಊಟ ಜೊತೆಲಿ ಊಟ ಮಾಡೋದೇ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. Thank you so much friends. ಅದು ನಂಗೆ ಈಗ ಹೊಟ್ಟೆ ಹಸಿತೈತೆ, ಅದಕ್ಕೆ ಶಿವನ್ ಬಿಟ್ಟು ತಿಂತಾ ಇದ್ದೀನಿ. ಶಿವ ಈಗ ಊಟ ಮಾಡ್ತಿದ್ದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye friends. Bye Shivakumar. Kumar. Okay friends, bye.